ನೇರಳೆ ಹಣ್ಣನ್ನು ಕೊಯ್ಯಕ್ ಬಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಷ್ಟೊಂದು ನೇರಳೆ ಹಣ್ಣುಗಳಿವೆ. ಇಲ್ಲಿ ನೋಡಿ, ಇವೆ ನೇರಳೆ ಹಣ್ಣುಗಳು. ನೀಲ ಸುಂದರಿ ಅಂತಾನೂ ಕರಿತೀವಿ ಇದಕ್ಕೆ. ಸಿಕ್ಕಾಪಟ್ಟೆ ಸ್ವೀಟ್ ಆಗಿರುವಂಥದ್ದು. ಇದು ಜೂನ್ ತಿಂಗಳಲ್ಲಿ ಜಾಸ್ತಿ ಆಗುವಂಥದ್ದು. ಇಲ್ಲಿ ನೋಡಿ, ಈ ರೀತಿಯಾಗಿ ನಮ್ಮ ಕೈಗೆ ಸಿಗ್ತಾ ಇದೆ. ಇದರ ಉಪಯೋಗಗಳ ಬಗ್ಗೆ ಜಾಸ್ತಿ ಜನರಿಗೆ ಗೊತ್ತಿಲ್ಲ. ನಿಜವಾಗ್ಲೂ ಇದು ಸ್ವಾದಿಷ್ಟಕರವಾದಂಥ ಹಣ್ಣುಗಳು ಹೌದು. ಹಾಗೆ ಇದರಿಂದ ಆಯುರ್ವೇದದಲ್ಲಿ ಸಾಕಷ್ಟು ಉಪಯೋಗಗಳಿವೆ. ಯಾವ ರೀತಿ ಅಂತ ಹೇಳಿದ್ರೆ, ಇದನ್ನ ತಿನ್ನೋದ್ರಿಂದ ರಕ್ತದ ಒತ್ತಡ ಕಮ್ಮಿ ಆಗತ್ತೆ. ಇದರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ನಿವಾರಣೆ ಆಗುವಂಥದ್ದು. ಯಾವ ರೀತಿ ಅಂತ ಹೇಳಿದ್ರೆ, ಇದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು, ಇಲ್ಲ ನೀವು ಹಾಗೆ ಸಿಕ್ಕಿದಾಗ ನೇರವಾಗಿ ತಿನ್ಬಹುದು. ಇಲ್ಲಿ ನೋಡಿ ಯಾವ ರೀತಿ ಇಷ್ಟು ರಾಶಿ ಇದೆ. ಇದ್ರ ಬಗ್ಗೆ ಸರಿಯಾದ ಉಪಯೋಗಗಳನ್ನ ಜನರಿಗೆ ಗೊತ್ತಿಲ್ಲದ ಕಾರಣ ಇಲ್ಲಿ ನೋಡಿ ಆ ಎಷ್ಟು ಹಾಳಾಗಿ ಹೋಗ್ತಾ ಇದೆ. ಇಲ್ಲಿ ನೋಡಿ ಯಾವ ರೀತಿ ಕಾಲಡಿಗೆ ಯಾವ ರೀತಿ ಬಿದ್ದಿದೆ ಅಂತ ಹೇಳಿ. ಇದು ಮಳೆಗಾಲದಲ್ಲಿ ಮಾತ್ರ ಸಿಗುವಂಥದ್ದು. ನಿಮ್ ಕಡೆ ಏನಾದ್ರೂ ಇದು ಜಾಸ್ತಿ ಸಿಕ್ಕಿದ್ರೆ ಹಾಗೆ ಬಿಡಬೇಡಿ, ನಿಜವಾಗ್ಲು ಎಷ್ಟು ಸಿಗುತ್ತೆ ಅಷ್ಟು ತಿಂದು ಬಿಡಿ. ನಮ್ಮ ಕಡೆ ಇದೊಂದು ಇಲ್ಲೊಂದು ಮರ ಇದೆ, ಇನ್ ಬಿಟ್ರೆ ನಮ್ಮ ಊರ ಹತ್ರ ಅಲ್ಲೊಂದು ಸ್ವಲ್ಪ ಎರಡು ಮರಗಳಿವೆ. ಜಾಸ್ತಿ ಆಗತ್ತೆ, ಆದ್ರೆ ಈ ತರ ಕೈಗೆ ಸಿಗಲ್ಲ, ಸಿಕ್ಕಾಪಟ್ಟೆ ಮೇಲಾಗತ್ತೆ. ಆದ್ರೆ ಇದು ನಮಗೆ ಕೈ ಸಿಗುವಂಥದ್ದು. ಹಾಗೆ ಒಳ್ಳೆ ಸಖತ್ ಟೇಸ್ಟಿಯಾಗಿದೆ ಇದು. ಮಳೆ ಅಲ್ವಾ ಇದು, ಮಳೆಗಾಲದಲ್ಲಿ ಈಗ ಮಳೆ ಜಾಸ್ತಿ ಇರುವುದರಿಂದ ಇದು ಸ್ವಲ್ಪ ಚಪ್ಪೆ ಆಗಿದೆ, ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಸಿಹಿ ಇರುವಂಥದ್ದು. ವಿಟಮಿನ್ ಸಿ ಜಾಸ್ತಿ ಇರುವಂತಹ ಈ ಒಂದು ನೇರಳೆ ಯಾವ ರೀತಿ ಅಂತ ಹೇಳಿದ್ರೆ, ರಕ್ತದೊತ್ತಡ ಹಾಗೆ ಹೃದಯ ಸಂಬಂಧಿ ಕಾಯಿಲೆಗಳು ಹಾಗೆ ಸಕ್ಕರೆ ಕಾಯಿಲೆಗಳನ್ನ ಹತೋಟಿಯಲ್ಲಿರುವಂಥದ್ದು. ನಮ್ಮ ಆಯುರ್ವೇದದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು ಈ ಹಣ್ಣಿಗೆ. ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಿಲ್ಲ, ಇವತ್ತು ಪ್ರಕೃತಿಯಲ್ಲಿ ಸಿಗುವಂತಹ ವಿಶೇಷವಾದಂತಹ ಹಣ್ಣುಗಳನ್ನ ಕೊಯ್ದುಕೊಂಡು ಹೋಗಲು ಬಂದಿದ್ದೀನಿ. ಯಾವ ರೀತಿ ಇದೆ ನೋಡಿ, ಇದು ನೇರಳೆ, ನೀಲ ಸುಂದರಿ ಅಂತ ಕರೆಯುವಂತಹ ನೇರಳೆ. ಇಲ್ಲಿ ನೋಡಿ, ನಮ್ ಕಡೆ ಜಾಸ್ತಿ ಸಿಗತ್ತೆ, ಆದ್ರೆ ಇದ್ರ ಉಪಯೋಗಗಳ ಬಗ್ಗೆ ಜಾಸ್ತಿ ಜನರಿಗೆ ಗೊತ್ತಿಲ್ಲ. ಇಲ್ಲಿ ನೋಡಿ ಯಾವ ರೀತಿ ಹಾಳಾಗಿ ಹೋಗಿದೆ ಅಂತ ಹೇಳ್ಬಿಟ್ಟು ಬಿದ್ದು.
ಹಾಗೆ ಇದನ್ನ ಕೊಯ್ತಾ ನಾನು ತಿಂತ ಇದರ ವಿಶೇಷತೆ ಬಗ್ಗೆ ನಾನು ನಿಮ್ಗೆ ಆದಷ್ಟು ನನಗೆ ಗೊತ್ತಿದ್ದಷ್ಟು ಹೇಳೋಕೆ ಪ್ರಯತ್ನ ಪಡ್ತೇನೆ. ಬಹಳಷ್ಟು ಜನ ಕೇಳ್ತಾರೆ, ಈ ಹೂ ಹಣ್ಣು ನಮ್ಮ ದೇಶದ ಅಲ್ಲ ಬೇರೆ ದೇಶದ ಅಂತ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ನಮ್ಮ ದೇಶದ್ದೇ ಹಣ್ಣು. ಇದು ನಮ್ಮದೇ ದೇಶದ ಹಣ್ಣು ಅಂತ ಹೇಳೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಶ್ರೀರಾಮ ಒಂದೊಮ್ಮೆ ವನವಾಸದಲ್ಲಿದ್ದಾಗ ಈ ಒಂದು ಹಣ್ಣುಗಳನ್ನ ಸೇವನೆ ಮಾಡಿ ಆ ಒಂದು ಸೇವನೆ ಮಾಡ್ತಿದ್ದ ಅಂತ ಹೇಳ್ಬಿಟ್ಟು ಪುರಾಣಗಳಲ್ಲಿವೆ. ಹಾಗಾಗಿ ಇದು ನಮ್ಮ ನಮ್ಮ ದೇಶದ ಹಣ್ಣು ಅಂತ ಹೇಳ್ಬೋದು. ಹಾಗೆ ಗುಜರಾತಲ್ಲಿ ಈ ಒಂದು ಹಣ್ಣನ್ನ ದೇವತಾ ಫಲ ಅಂತಾನೂ ಕರೀತಾರೆ. ಅಯ್ಯಪ್ಪ, ಸಿಕ್ಕಾಪಟ್ಟೆ ಇದೆ, ಆದ್ರೆ ಕೈಗೆ ಸರಿಯಾಗಿ ಸಿಗ್ತಾ ಇಲ್ಲ. ಒಳ್ಳೊಳ್ಳೆ ಹಣ್ಣುಗಳು ಸಿಗ್ತಾ ಇಲ್ಲ. ಜಾಸ್ತಿ ಬಗ್ಗಿಸಿದ್ರೆ ಮುರಿಬಹುದು, ಅದಕ್ಕೆ ನಾನು ಜಾಸ್ತಿ ಇದನ್ನ ಬಗ್ಗಿಸೋಕೆ ಹೋಗೋದಿಲ್ಲ. ಯಾಕಂದ್ರೆ ಇಲ್ಲೊಂದು ದೇವಸ್ಥಾನ ಕೂಡ ಇದೆ. ನಮ್ಮ ಪ್ರಕೃತಿಯಲ್ಲಿ ಹಲವಾರು ಹಣ್ಣುಗಳು ಸಿಗ್ತವೆ, ನಮ್ಮ ದೇಹಕ್ಕೆ ಆರೋಗ್ಯಕರವಾಗಿರ್ತವೆ. ಆದ್ರೆ ಅದನ್ನ ಸರಿಯಾಗಿ ಬಳಸ್ಕೊಳ್ಳೋದು ನಮ್ಮ ಜನರಿಗೆ ಸರಿಯಾಗಿ ಗೊತ್ತಿರದೇ ಇರುವಂಥದ್ದು. ಇದು ನಿಜವಾಗ್ಲೂ ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಒಂದು ಸ್ವಾದಿಷ್ಟಕರವಾದಂತಹ ಹಣ್ಣುಗಳಲ್ಲಿ ಒಂದು. ವಿಟಮಿನ್ ಸಿ ಜಾಸ್ತಿ ಇರುವಂತಹ ಈ ಒಂದು ಹಣ್ಣು. ಹಾಗೆ ಇದರ ಬೀಜಗಳು ಕೂಡ ಸಿಕ್ಕಾಪಟ್ಟೆ ಉಪಯೋಗಕ್ಕೆ ಬರುವಂಥದ್ದು. ಈ ಬೀಜಗಳನ್ನ ಒಣಗಿಸಿ ಪುಡಿ ಮಾಡಿ ಹಾಗೆ ದ್ರವ್ಯ ರೂಪದಲ್ಲಿ ಸೇವಿಸುವುದರಿಂದ. ಮೇಲ್ಗಡೆ ಸಿಕ್ಕಾಪಟ್ಟೆ ಇದೆ, ಆದ್ರೆ ಕೈ ಸಿಗುದಿಲ್ಲ. ಭಾರಿ ಹಣ್ಣಾಗಿದೆ ಮಾರಾಯ ಇದು, ಎಂತ ಕೊಯ್ಯೋಕೆ ಆಗುದಿಲ್ಲ. ದೊಡ್ಡ ದೊಡ್ಡ ಹಣ್ಣೆಲ್ಲ ಮೇಲೆ ಇದೆ, ಸಣ್ಣ ಸಣ್ಣ ಹಣ್ಣೆಲ್ಲ ಕೆಳಗಿದೆ. ಕೈಗೆ ಸಿಗುದಿಲ್ಲ, ಎಲ್ಲ ಬಿದ್ದು ಹೋಗುತ್ತೆ. ತಿನ್ನೋಕೆ ಪುರ್ಸೊತ್ತಿಲ್ಲ, ಕೊಯ್ಯೋದು ಹೇಗೆ? ಮಾತ್ರ ಒಂದು ನನಗ್ ತಂದು ಕೊಡಿ ಅಂತ ಒಂದು ಹೇಳ್ಬೇಡಿ. ಇಲ್ಲಿ ಕೈಗೆ ಸಿಗುದಿಲ್ಲ ಮೊದ್ಲೇ, ಎಲ್ಲ ಬಿದ್ದು ಹೋಗ್ತಾ ಇದೆ. ಇಲ್ಲಿ ನೋಡಿ, ನಮ್ಮೂರು ಹೊಳೆ ಆದಂಗ ಆಗಿದೆ. ಇಲ್ಲಿ ಕೈಗೆ ಸಿಗುವಂಥದ್ದು. ಇಲ್ಲಿ ನಾನು ಕೊಯ್ತಾ ಇದ್ದೀನಿ, ಇಲ್ಲಿ ನೋಡಿ. ಎಲ್ಲ ಜಾಸ್ತಿ ಟ್ರೈ ಮಾಡೋಕ್ ಹೋದ್ರೆ ನಾನು ಹೊಳೆಯಲ್ಲೇ ಇರ್ತೀನಿ. ಸಾರಿ, ಇದು ಹೊಳೆ ಅಲ್ಲ ಗದ್ದೆ, ಆದ್ರೆ ಅದು ಆ ಕಡೆ ಇರೋದು ಹೊಳೆ. ಟ್ರೈ ಮಾಡ್ತೀನಿ ಆದಷ್ಟು ಕೊಯ್ಯೋದಕ್ಕೆ, ಎಷ್ಟು ಸಿಗತ್ತೆ ಅಷ್ಟು ಕೊಯ್ಕೊಂಡು ಹೋಗ್ತೀನಿ.
ಸಿಕ್ತು, ಕೊಯ್ದಿದ್ದಾರು ಕೊಟ್ಟಿಗ. ಹ್ಮ್ ನಾನು ಹಳೆ ಕೆ ಗೆಡ್ಡೆ ಬೀಳುದು ಅದೇನಿ ಏನೂ ಆಗಿಲ್ಲ. ಅದು ಹಣ್ಣೆ ಬರುವುದೇ ಹಾಗೆ, ಅದು ಪ್ರಕೃತಿಯಲ್ಲಿ ಇರುವಂಥದ್ದಲ್ಲ, ಸುಲಭದಲ್ಲಿ ಏನೂ ಆಗಲ್ಲ. ನೋಡಿ, ಇದು ಕರೆಕ್ಟಾಗಿ ಹಣ್ಣಾಗಿದೆ ಇದು. ಹ್ಮ್ ಯಾ ಸಿಕ್ತ. ಹಾ, ಹಣ್ಣು ಹಣ್ಣು ನೇರಳೆ ಹಣ್ಣು ಎಷ್ಟು ಗಟ್ಟಿದೆ ಅದನ್ನು ಮಾತ್ರ ಕೊಯ್ಕೊತೀನಿ. ಇಲ್ಲಿ ನೋಡಿ ನೋಡಿ ನೋಡಿ, ಇಲ್ಲಿ ಇಲ್ಲ ಇದೆ ಇಲ್ಲ ಇಲ್ಲ ಇದೆ. ಹ್ಮ್ ಹಾ ಸಿಕ್ಕಾಪಟ್ಟೆ ಇದೆ. ಸೂಪರ್. ಇಷ್ಟೊತ್ತು ತಿಂದು ಹಣ್ಣುಗಳಲ್ಲಿ ಇದು ಸೂಪರ್. ಏಣಿ ತಗೊಬಂದ್ರೆ ಅಡ್ಡಿಲ್ಲ ಆಗಿತ್ತೇನು, ಆದ್ರೆ ಏನ್ ಮಾಡುದು, ಏಣಿನೂ ಹಾಕಂಕ್ ಆಗುದಿಲ್ಲ ಇಲ್ಲಿ. ಯಾಕಂತ ಹೇಳಿದ್ರೆ ಪ್ರದೇಶ ಆಗಿದೆ, ನೋಡುದಿಲ್ಲ, ಕೆಳಗೆ ನೀರು, ಮೇಲೆ ನಾನು. ನೋಡಿ ಎಷ್ಟು ಕೊಯ್ದೀನಿ, ಸಾಕು. ಎಲ್ಲ ಜಾಸ್ತಿ ದೂರ ಇದೆ, ಸಿಗುದಿಲ್ಲ. ಇದಿಷ್ಟು ತಗೊಂಡು ಹೋಗ್ತೀನಿ. ಇವಾಗ ಇದನ್ನ ಮನೆಗೆ ತಗೊಂಡು ಹೋಗ್ತೀನಿ. ಹಾಗೆ ಸ್ವಲ್ಪ ಜ್ಯೂಸ್ ಮಾಡೋಕ್ಕಾಗತ್ತಾ ನೋಡ್ತೀನಿ. ಹಾಗೆ ಯಾ ಸಾಕ್ ಬಾ. ಇವಾಗ ಸ್ವಲ್ಪ ನೇರಳೆ ಹಣ್ಣು ಕೊಯ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಈಗ ಅಲ್ಲೇ ತಗೊಂಡೋಗಿ ಜ್ಯೂಸನ್ನ ಮಾಡುವಂಥದ್ದು. ಇಲ್ಲಿ ನೋಡಿ, ಇದು ಮಾವಿನ ಶುಂಠಿ ಎಲೆ, ಮಾವಿನ ಶುಂಠಿ ಅಂತ ಕರಿತೀವಿ. ಅದು ಉಪ್ಪಿನಕಾಯಿ ಹಾಕೋಕೆ ಒಳ್ಳೆ ಆಗತ್ತೆ ಅದು. ಅದ್ರ ಎಲೆ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇಷ್ಟು ನೇರಳೆ ಹಣ್ಣುಗಳನ್ನು ತಗೊಂಡ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನ ಫಸ್ಟ್ ತೊಳ್ಕೊಳ್ತೀನಿ. ನೋಡಿ, ಇನ್ ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ ಇದನ್ನ ತಿನ್ಬೇಕು ಅಂತ ಹೇಳ್ಬಿಟ್ಟು. ನಾನು ಜ್ಯೂಸ್ ಮಾಡ್ಕೊಡ್ತಾ ಅಂತ ಹೇಳಿದ್ದೀನಿ, ನೋಡುವ ಆಗತ್ತೆ ಇಲ್ಲ ಅಂತ. ಫಸ್ಟ್ ಇದನ್ನ ಚೆನ್ನಾಗಿ ತೊಳ್ಕೊಂಡು ಈ ನಾನು ಇಟ್ಕೊಂಡಿರುವಂಥ ಎಲೆ ಮೇಲೆ ಹಾಕೊಳ್ತೀನಿ. ನೋಡಿ,
ಜ್ಯೂಸ್ ಮಾಡುವ.
ಜ್ಯೂಸು ಆಯ್ತು, ಹಂಗಂದ್ರೆ ಕಟ್ ಮಾಡಿ.
ಹಾ.
ಇಲ್ಲಿ ನೋಡಿ, ಮಕ್ಕಳು ಇದನ್ನ ಜ್ಯೂಸ್ ಮಾಡ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನ ಕಟ್ ಮಾಡಿ ಜ್ಯೂಸ್ ಮಾಡ್ಕೊಡ್ತೀನಿ. ಹಾಗೆ ಇದರ ಉಪಯೋಗಗಳು ಬಂದು, ಒಂದು ನೇರಳೆಯಲ್ಲಿ ಕಬ್ಬಿಣಾಂಶ ಹೆಚ್ಚಾಗಿರುವಂಥದ್ದು. ಇದು ರಕ್ತದ ಚಲನೆಯನ್ನ ಹೆಚ್ಚು ಮಾಡಲು ಸಹಾಯಕವಾಗುತ್ತೆ. ಹಾಗೆ ಇದು ಹೇಗೆ ಅಂತ ಹೇಳಿದ್ರೆ, ಇದು ರಕ್ತದ ಶುದ್ಧೀಕರಣದೊಂದಿಗೆ ಹಿಮೋಗ್ಲೋಬಿನ್ ಶಕ್ತಿಯನ್ನ ಕೂಡ ಹೆಚ್ಚಿಸುವಂಥದ್ದು, ರಕ್ತದ ಒತ್ತಡವನ್ನ ಕಮ್ಮಿ ಮಾಡುವಂಥದ್ದು. ಹಾಗೆ ಇದು ಉಷ್ಣತೆಯನ್ನ ಕಮ್ಮಿ ಮಾಡುವಂಥದ್ದು. ದೇಹದ ಉಷ್ಣತೆಯನ್ನ ಸಮತೋಲನದಲ್ಲಿ ಇಡುವುದಕ್ಕೆ ಈ ಒಂದು ಹಣ್ಣು ತುಂಬಾ ಉಪಯುಕ್ತವಾಗಿದೆ. ಈ ಒಂದು ಹಣ್ಣಿನೊಂದಿಗೆ ಸ್ವಲ್ಪ ಬೆಲ್ಲವನ್ನ ಸೇರಿಸಿ ತಿನ್ನುವುದರಿಂದ ಜೀರ್ಣಕ್ರಿಯೆಗೆ ಸಹಾಯಕವಾಗುವಂಥದ್ದು. ಇದು ನಮ್ಮ ಕಡೆ ಹೇರಳವಾಗಿ ಸಿಗುವಂಥದ್ದು. ಹಾಗೆ ಇದು ಮಧುಮೇಹದಂತಹ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳೋದಕ್ಕೆ, ಹಾಗೆ ಅದು ನಿಯಂತ್ರಣದಲ್ಲಿ ಇಡುವಂಥದ್ದು ಈ ಒಂದು ಹಣ್ಣು. ಇದನ್ನ ನಾವು ಸೇವನೆ ಮಾಡುವುದರಿಂದ ಆಹಾರ ಜೀರ್ಣವಾಗುತ್ತದೆ. ಇದು ಕ್ಯಾನ್ಸರ್ ಸಮಸ್ಯೆಯನ್ನ ಕೂಡ ನಿವಾರಣೆ ಮಾಡುವಂಥದ್ದು. ಹಾಗೆ ಇದರ ಎಲೆಯನ್ನ ಅಗೆದು ಸೇವಿಸುವುದರಿಂದ ಅಲ್ಸರ್ ನಿವಾರಣೆಯಾಗತ್ತೆ.
ಯಾಕೋ
ಇದನ್ನು ನಾವು ಜಾಸ್ತಿ ಸೇವನೆ ಮಾಡೋದ್ರಿಂದ ಇದು ನಮ್ಮ ಹಲ್ಲಿನ ರಕ್ತನಾಳಗಳನ್ನ ಬಲಿಷ್ಠವಾಗಿಡುತ್ತದೆ. ಹಾಗೆ ಇದು ಜಾಸ್ತಿ ಜೀರ್ಣಕ್ರಿಯೆಗೂ ಕೂಡ ಅತ್ಯಧಿಕವಾದಂಥ ಸಹಾಯ ಮಾಡುತ್ತದೆ. ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯನ್ನ ನಿವಾರಣೆ ಮಾಡುವಂಥದ್ದು, ಜೀರ್ಣಕ್ರಿಯೆಗೆ ಅತ್ಯಂತ ಸಹಾಯಕಾರಿಯಾದಂತಹ ಹಣ್ಣು. ಹಾಗೆ ಇದು ನಮ್ಮ ಜೀರ್ಣಕ್ರಿಯೆಗೆ ಸಹಾಯಕವಾಗುವಂಥದ್ದು. ಇದು ನಮ್ಮ ದೇಶದಲ್ಲಿ ಹೇರಳವಾಗಿ ಸಿಗುವಂಥದ್ದು ಜೂನ್ ತಿಂಗಳಲ್ಲಿ, ವರ್ಷಕ್ಕೆ ಒಮ್ಮೆ ಮಾತ್ರ ಆಗುವಂತಹ ಬೆಳೆಗಳಲ್ಲಿ ಒಂದಾಗಿರುವಂಥದ್ದು ಇದು. ಹಿಡಿ ಹಿಡಿ
ಕಾಕ ನಂಗೊಂದು ಕಾಕ.
ಹಿಡಿ. ಹ್ಮ್ ತಕ ತಕ ಹಂಗನ್ಕೋ. ಇದಕ್ಕೆ ಸ್ವಲ್ಪ ಬೆಲ್ಲ ಸೇವಿಸಿದ್ರೆ ಒಳ್ಳೆ ಆಗ್ತಿತ್ತು, ಯಾಕಂತಂದ್ರೆ ಜೀರ್ಣಕ್ರಿಯೆಗೆಲ್ಲ ಒಳ್ಳೆ ಆಗತ್ತಂತ ಹೇಳ್ತಾರೆ. ಇದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸಿದ್ರೆ ನೋಡುವ, ಬೆಲ್ಲ ಸೇರಿಸಿ ಯಾವ ರೀತಿ ಜ್ಯೂಸ್ ಮಾಡೋಕ್ಕಾಗತ್ತಾ ಇಲ್ವಾ ಅಂತ ಪರೀಕ್ಷೆ ಮಾಡ್ತಾ ಇದ್ದೀನಿ. ನಾವೇನಿದ್ರು ಕೈಗೆ ಸಿಕ್ಕಿದ್ರೆ ಬಾಯಿಗೆ ಹಾಕಿ ಪ್ರೇ ಇದು ರೂಢಿ. ಯಾಕಂತ ಹೇಳಿದ್ರೆ ಇದು ನಮಗೆ ಸಿಗೋದು ಜೂನ್ ತಿಂಗಳಲ್ಲಿ ಮಾತ್ರ ಅಲ್ವಾ, ಅದಕ್ಕೆ ನಾವು ಇದನ್ನ ಜಾಸ್ತಿ ತಂದ್ರೆ ಇದನ್ನ ನೇರವಾಗಿ ತಿಂದು ಬಿಡ್ತೀವಿ. ಈ ಥರ ಎಲ್ಲ ಜ್ಯೂಸ್ ಎಲ್ಲ ಮಾಡೋಕೆ ಹೋಗುವುದೇ ಇಲ್ಲ. ಜ್ಯೂಸ್ ಮಾಡೋದು ಇತಿಹಾಸನೂ ಇಲ್ಲೇನು. ಮತ್ತೊಂದು ಅಂತ ಹೇಳಿದ್ರೆ ಇದು ಸ್ವಲ್ಪ ಮಳೆ ಬೀಳೋಕ್ಕಿಂತ ಸ್ವಲ್ಪ ಮೊದಲೇ ಆಗ್ತಿತ್ತು, ಆದ್ರೆ ಈ ಸಲ ಮೊದಲೇ ಮಳೆ ಆಗಿದ್ರಿಂದ ಈಗ ಸರಿಯಾಗಿ ಹಣ್ಣು ಕೂಡ ಆಗ್ಲಿಲ್ಲ. ಇದು ಜಾಸ್ತಿ ಬಿದ್ದೋಗ್ಬಿಡತ್ತೆ, ನಮಗೆ ಕೈಗೆ ಸಿಗುದಿಲ್ಲ. ಅದಕ್ಕಾಗಿ ನಾನು ಸಿಕ್ಕದಟ್ಟನ್ನ ಕೊಯ್ಕೊಂಡು ಬಂದಿದ್ದೀನಿ. ಹೆಚ್ಚಾಗಿ ತಿಂದ್ರೆ ಏನೂ ಆಗಲ್ಲ.
ಸ್ವಲ್ಪ ಥಂಡಿ ಆಗ್ಬೋದು, ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ತಂಪಿರುತ್ತಲ್ಲ, ಹಾಗೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಇರುವಂಥದ್ದು. ಹಾಗೆ ಇದಕ್ಕೆ ನೀಲ ಸುಂದರಿ ಅಂತಾನೂ ಕರೀತಾರೆ. ಆ ನಾನು ಕಟ್ ಮಾಡ್ತಾ ಅಂತ ಹೇಳಿ ಚಾಕು ತಂದಿದ್ದಾನೆ. ಚಾಕು ಇವನ್ಕಿಂತ ದೊಡ್ಡದಿದೆ, ಏನ್ ಹೇಳುದು? ಹ್ಮ್ ನಂಗೆ ಬೇರೆ ಟೈಮ್ ಆಯ್ತು, ಎಲ್ಲೋ ಹೋಗ್ಬೇಕಿತ್ತು. ಈಗ ಇಲ್ಲೆಲ್ಲ ಸುತ್ತು ಕಟ್ಕೊಂಡು ನಿಂತ್ಕೊಂಡಿದ್ದಾರೆ, ನಂಗೆ ಜ್ಯೂಸ್ ಮಾಡ್ಕೊಡು ಕಾಕ ಅಂತ. ಹಾಗಾಗಿ ಇಲ್ಲಿ ಕೂತ್ಕೊಂಡಿದ್ದೀನಿ. ಟೈಮ್ ಆಯ್ತು, ಆದ್ರೂ ಈ ಮಕ್ಕಳು ಬಿಡುದಿಲ್ಲ. ನಾನು ಈ ತರ ಜ್ಯೂಸ್ ಮಾಡ್ತಾ ಅಂತ ಹೇಳಿದ್ದು ತಪ್ಪೇ ಅಂತಕ್ಕಂತ ಹೇಳಿದ್ರೆ, ನಾನು ಇದು ಮೊದಲನೇ ಬಾರಿಗೆ ಜ್ಯೂಸ್ ಮಾಡ್ತಾ ಇರೋದು. ಹೀಗೆ ತಿನ್ನಿ ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ಖಾಲಿ ಆಗಿರೋದು. ಕಾಯ್ತಾ ಇದ್ದಾರೆ ಅದನ್ನ ತಿನ್ನೋಕ್ಕೋಸ್ಕರ. ಇದನ್ನ ತಿನ್ನೋಕ್ಕೋಸ್ಕರ, ಹಾಗೆ ತಿನ್ನೋಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆದ್ರೆ ನಾನು ಹೇಳ್ದೆ ಜ್ಯೂಸ್ ಮಾಡ್ಕೊಡ್ತೇನೆ ನಿಮ್ಗೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಸ್ವಲ್ಪ ಇದು ಇನ್ನೂ ಖಾಲಿ ಆಗದೆ ಉಳಿದಿದೆ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಖಾಲಿ ಆಗಿರೋದು. ನೋಡಿ ಇಲ್ಲಿ ನೋಡಿ, ಸುತ್ತು ಕಟ್ಕೊಂಡು ಯಾವ ರೀತಿ ಕಾಯ್ತಾ ಇದ್ದಾರಂತ. ಹ ಇನ್ನು ನೋಡಿ, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಜ್ಯೂಸ್ ಮಾಡ್ತೀನಿ ಬನ್ನಿ. ಈಗ ನೇರಳೆ ಹಣ್ಣನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ನಾನು ಇದಕ್ಕೆ ಎರಡು ಸ್ಪೂನ್ ಸಕ್ಕರೆಯನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಸಕ್ಕರೆಯನ್ನ ಹಾಕೋದ್ರಿಂದ ರಕ್ತದೊತ್ತಡ ಕಮ್ಮಿ ಆಗತ್ತೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕೊಳ್ತಾ ಇದ್ದೀನಿ. ಅಲ್ಲಿ ಜ್ಯೂಸ್ ಜ್ಯೂಸ್ ನೇರಳೆ ಹಣ್ಣಿನ ಜ್ಯೂಸ್ ಮಾಡು. ಇಲ್ಲಿ ನೋಡಿ, ನಿಂಗೂ ಕೊಡ್ತನೋ ಮಾರಾಯ.
K K K
ನಾನು ಮಾಡಿರುವಂತಹ ನೇರಳೆ ಹಣ್ಣಿನ ಜ್ಯೂಸ್ ರೆಡಿಯಾಗಿದೆ. ಮಗ, ಇದು ನಿಂಗೆ.
ನಿಂಗ ನಂಗೆ
ಹಾ, ಇದು ನಿಂಗೆ. ತಾಳ್ ತಾಳು, ಕುಡಿಬೇಡಿ, ಗಡಿಬಿಡಿ ಮಾ. ಇದು ನಿಂಗೆ.
ನಿಂಗ
ಹಾ, ಅದು ನಿಂಗೆ, ಅದು ನಿಂಗೆ, ಇದು ನಿಂಗೆ.
ಇಲ್ಲ ಇಲ್ಲ.
ಹಾ ಹಾ ಯಸ್ಮಿತಾ, ಎಲ್ಲ ಚೆಲ್ಕಂದೆ. ಹೆಂಗಾಗದೆ?
ಸೂಪರ್ ಸೂಪರ್. ಎಲ್ಲ ಕಂಬೇಡ ಕಾಕಿ ಎಲ್ಲ ಕಂಡು ಸೂಪರ್.
ಪರವಾಗಿಲ್ಲ, ಒಳ್ಳೆ ಆಗಿದೆ. ನೋಡಿ, ಎಲ್ಲ ಕುಡಿತಾ ಇದ್ದಾರೆ. ಹೀಗೆ ನಾವು ಇದನ್ನ ಜ್ಯೂಸ್ ಮಾಡ್ಕೊಂಡು ಕುಡ್ದಿದ್ದಿದೆ ಮೊದಲು. ನೋಡಿ ಇಲ್ಲಿ ನೋಡಿ, ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.